ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 44. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ತಾನು ಹೇಳಿದಂತೆ 2 ವಾರ ಧರಿತ್ರಿ ಮಗುವನ್ನು ನೋಡಿಕೊಂಡು ಹೋಗಿದ್ದ. ಧರಿತ್ರಿ ಎಂದೂ ಅವನ ಬಳಿ ಮುಕ್ತವಾಗಿ ಮಾತಾಡ್ತಿರ್ಲಿಲ್ಲ. ಮುಂದೆ ಅಂದು ಧರಿತ್ರಿ ಡ್ಯೂಟಿ ಮುಗಿಸಿ ಮನೆಗೆ ಬಂದ ಹುಡುಗಿ ಬಾಗಿಲು ಬಡಿದ್ಲು. ಎಂದಿನಂತೆ ಅಜ್ಜಿ ಬಾಗಿಲು ತೆಗೆಯಲದೆ ಪ್ರಭಾವತಿಯವರು ಬಾಗಿಲು ತೆಗೆದ್ರು. ಧರಿತ್ರಿ ತನ್ನ ಅಮ್ಮನ ಮುಖ ನೋಡಿ ಕಣ್ಣು ತುಂಬಿ ಮನೆ ಒಳಗೆ ಕಾಲಿಟ್ಟ ಹುಡುಗಿ ಕಾಲುಗಳು ದುಃಖಕ್ಕೆ ಭಾರವಾಗಿತ್ತು. ಒಳಗೆ ಬಂದ ಹುಡುಗಿ ಅವರಮ್ಮನನ್ನ ತಬ್ಬಿ ಮಮ್ಮ ಎಂದು ಬಿಕ್ಕೋಕೆ ಶುರು ಮಾಡಿದ್ಲು. ಪ್ರಭಾವತಿಯವರು, ಹೋಗು, ಮಾತಾಡಬೇಡ, ನಾನು ಯಾರು ಅಂತನಾದರೂ ನೆನಪಿದ್ಯಾ ನಿನಗೆ ಎಂದರು ಅಳುತ್ತಾ. ಧರಿತ್ರಿ, ಮಮ್ಮ ಯಾಕೆ ಹೀಗೆ ಮಾತಾಡ್ತಿದ್ದೀರಾ ಎಂದು ಅಳುತ್ತಿದ್ದವಳನ್ನು ಕಣ್ಣೊರೆಸಿ, ನನ್ನಳಿಯ ನನ್ನ ದುಃಖ ನೋಡೋಕ್ಕೆ ಆಗದೆ ಕರ್ಕೊಂಡು ಬಂದರು, ಆದರೆ ನೀನು ನನಗೊಂದು ಮಾತಾದರೂ ಹೇಳಿದ್ಯಾ ಎಂದರು. ಧರಿತ್ರಿ ಒಮ್ಮೆ ಕಣ್ಣೊರೆಸಿ ಈಗ ಮನೆಯೆಲ್ಲ ನೋಡಿದ್ರೆ ಮನೆಯಲ್ಲಿ ದರ್ಶನ್, ಧರಣಿ ಮತ್ತು ಅದ್ವೈತ್ ತನ್ನ ಮಗಳ ಜೊತೆ ಕೂತಿದ್ದ. ಧರಿತ್ರಿ ದರ್ಶನ್ ಮತ್ತೆ ಧರಣಿನ ನೋಡಿ ಹೇಗಿದ್ದೀರಾ ಎಂದಳು ಇಬ್ಬರನ್ನು ಮಾತಾಡಿಸಿ. ತಂಗಿ ತಮ್ಮ ಇಬ್ಬರು ಕಣ್ಣು ತುಂಬಿ ಅಕ್ಕ ಎಂದು ಒಂದು ಸಲಕಾದರೂ ನೆನಪಾದ್ವಾ ಎನ್ನುವ ಮಾತು ಕೇಳಿ ಇಬ್ಬರ ಕೈ ಹಿಡಿದು ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ ಎಂದು ಅಳುವ ಹುಡುಗಿ ನೋಡಿ ಪ್ರಭಾವತಿಯವರು, ಸಾಕು, ಎಲ್ಲರೂ ಸುಮ್ಮನಿರ್ರಿ, ನನ್ನ ಮಗಳನ್ನು ಇನ್ನೂ ಎಷ್ಟು ಅಳಿಸ್ತಿದ್ದೀರಾ ಎಂದರು ಮುಖ ಗಂಟಾಕಿ. ಧರಣಿನ ನೋಡಿ ಮರೆಯೋಕೆ ಸಾಧ್ಯನಾ ನನಗೆ ಎಂದ ಹುಡುಗಿ ಕಣ್ಣೀರು ಒರೆಸಿದಷ್ಟು ತುಂಬುತ್ತವೆ. ಧರಿತ್ರಿಯ ಅಮ್ಮ ತಂಗಿ ಅವಳನ್ನು ತಬ್ಬಿದ್ರೆ ದರ್ಶನ್ಗೂ ಕೂಡ ದುಃಖ ಒತ್ತರಿಸಿ ಬಂದರು. ಅದನ್ನು ತಡೆಯುತ್ತಾ ಸದ್ಯ ಸಿಕ್ಕಿದೆಯಲ್ಲ ನಮಗೆ ಎಂದು ಅಲ್ಲಿಯ ವಾತಾವರಣವನ್ನು ತಿಳಿಗೊಳಿಸಲು, ನೋಡಕ್ಕ ಮಮ್ಮಿನ ನಿನ್ನ ದಿನಾನು ಬೈಯೋರು, ಆದರೂ ಇಷ್ಟು ದಿನ ಆದರೂ ಬಂದಿಲ್ಲ, ನನಗೆ ಒಂದು ಮಾತು ಹೇಳಿಲ್ಲ, ಎಲ್ಲಿದ್ಯೋ ಏನು ಮಾಡ್ತಿದ್ಯೋ ಎಂದು. ಈಗ ಮಗಳ ಮುಖ ನೋಡಿದ್ದೇ ನೋಡಿದ್ದು, ಮಮ್ಮಿ ಪಕ್ಷನೇ ಚೇಂಜ್ ಮಾಡಿದ್ದಾರೆ ಯಪ್ಪ ಎಂದು ಬಾಯಿ ಮೇಲೆ ಕೈ ಇಟ್ಟರೆ ಎಲ್ಲರೂ ಅವನ ಮಾತಿಗೆ ನಗ್ತಾರೆ. ಧರಿತ್ರಿ ಕೂಡ ನಗುತ್ತಾ ಕಣ್ಣೊರೆಸ್ಕೊಂಡು ಇರಿ ಮುಖ ತೊಳ್ಕೊಂಡು ಬರ್ತೀನಿ ಎಂದು ಹೋಗೋ ಹುಡುಗಿಗೆ ಮನೆ ತುಂಬ ನಾನ್ ವೆಜ್ ಸ್ಮೆಲ್ ಬಂತು.
ಧರಿತ್ರಿ ಆಶ್ಚರ್ಯದಲ್ಲಿ, ಮಮ್ಮ ಏನು ಅಡುಗೆ ಮಾಡಿದ್ದೀರಾ ಎಂದಳು ನಗುತ್ತಾ. ದರ್ಶನ್, ಹ್ಞೂ ಅಕ್ಕ, ಬೇಗ ಬಾ, ನಾವು ನಿನಗಾಗಿ ಊಟ ಮಾಡದೆ ಕಾಯ್ತಿದ್ದೀವಿ ಎಂದ. ಧರಿತ್ರಿ, ಅಂದರೆ ಎಷ್ಟೊತ್ತಿಗೆ ಬಂದರು ಎಂದು ಅಜ್ಜಿ ಕಡೆ ತಿರುಗಿ ಫೋನ್ ಮಾಡಬೇಕು ಅಲ್ವಾ ಅಜ್ಜಿ ಎಂದಳು. ಅಜ್ಜಿ, ಪಾಪ ಬೇಡ ಅಂತು ಎಂದು ಅದ್ವೈತ್ ಕಡೆ ನೋಡಿದ್ರು ಅಜ್ಜಿ. ಆ ಮಾತು ಕೇಳಿದ ಧರಿತ್ರಿ ಒಮ್ಮೆ ಅದ್ವೈತ್ ಕಡೆ ನೋಡಿ ಬೇಗ ಬೇಗ ಹೋಗಿ ಮುಖ ತೊಳೆದು ಬಂದು ಕಿಚನ್ಗೆ ಹೋಗಿ ನೋಡಿದ್ರೆ ಅವಳಿಗೆ ಇಷ್ಟದ ಅಡುಗೆ ನೋಡಿ ಹುಡುಗಿಗೆ ತುಂಬ ಖುಷಿಯಾಗಿತ್ತು. ಧರಿತ್ರಿ ಮಗುಗಾಗಿ ಅರಿಗೆ ಮಾಡಿಕೊಂಡಿದ್ದಳು. ಅವಳು ಅರಿಗೆ ಪೂರ್ತಿ ಮಾಡಿ ದೇವರಿಗೆ ಪೂಜೆ ಮಾಡಿಸಿದ ಮೇಲೆ ಪೂಜಾರು ನೀವು ನಾನ್ ವೆಜ್ ತಿನ್ನಬಹುದು ಎಂದಿದ್ರು. ಹುಡುಗಿಗೆ ತಿನ್ನುವ ಮನಸ್ಸಾಗಿರ್ಲಿಲ್ಲ. ಅದಾದಮೇಲೆ ಇಬ್ಬರ ಮಧ್ಯೆ ಜಗಳ ಮತ್ತು ಮನೆ ಬಿಟ್ಟು ದೂರ ಬಂದ ಮೇಲಂತೂ ಹುಡುಗಿ ಅದರ ಕಡೆ ಗಮನನೇ ಕೊಟ್ಟಿರಲಿಲ್ಲ. ಅದಾದ ಮೇಲೆ ಹೀಗೇನೆ ನಾನ್ ವೆಜ್ನ ನೋಡ್ತಿರೋದು ಹುಡುಗಿ. ಎಲ್ಲರನ್ನೂ ಊಟಕ್ಕೆ ಕರೆದ ಹುಡುಗಿ ಅದ್ವೈತ್ನು ಊಟಕ್ಕೆ ಬನ್ನಿ ಎಂದಳು. ಧರಿತ್ರಿ ದರ್ಶನ್ ಜೊತೆಗೆ ಮಾತಾಡುತ್ತಾ ನೀರನ್ನು ಕಾಯಲು ಇಟ್ಟಿದ್ದ ಹುಡುಗಿ ಹಾಗೆ ಮಾತಾಡುವಾಗ ಇವ್ರಿಗೆ ನಾನ್ ವೆಜ್ ತಿನ್ನದೇ ಇರೋಕ್ಕೆ ಆಗಲ್ಲ ಅಲ್ವಾ ಎಂದು, ನೀನಾ ತಂದಿದ್ದು ನಾನ್ ವೆಜ್ಜು ಇಲ್ಲ ನಿಮ್ಮ ಭಾವನ ಎಂದಳು ಉಪ್ಪು ಕಂಟಿಗೆ. ದರ್ಶನ್, ಅಕ್ಕ ಹಾಗನ್ಬೇಡ, ಪಾಪ ಬಾಬಾ ಏನು ತಿನ್ನಲ್ವಂತೆ ಎಂದ ಸಪ್ಪೆ ಮುಖ ಮಾಡಿ. ಆಶ್ಚರ್ಯದಲ್ಲಿ ಉಬ್ಬೇರಿಸಿ ಧರಿತ್ರಿ, ಏನು ನಾನ್ ವೆಜ್ ತಿನ್ನೋದೇ ಇಲ್ವಂತ ಎಂದು ವ್ಯಂಗ್ಯವಾಗಿ ನಗುವ ಹುಡುಗಿನ ತಡೆದು ದರ್ಶನ್, ಅಕ್ಕ ಪ್ಲೀಸ್ ಕಣಕ್ಕ, ಭಾವ ತುಂಬ ನೊಂದಿದ್ದಾರೆ, ನೀನು ಇಲ್ಲದಿದ್ದಾಗ ತುಂಬ ಬೇಜಾರಾಗಿರೋರು, ಈಗ ನೋಡು ಭಾವನ ಮುಖದಲ್ಲಿ ಸ್ವಲ್ಪನಾದರೂ ನಗು ನೋಡ್ತಿದ್ದೀನಿ ಎಂದು, ನೀನು ಅಲ್ಲಿ ಏನು ತಿಂದಿರ್ಲಿಲ್ವಲ್ಲ ಅದಕ್ಕೆ ಮಮ್ಮಿನೇ ತರೋಕೆ ಹೇಳಿದ್ದು ಚಿಕನ್ನ, ನಾನು ಭಾವ ಮಟನ್ ತಗೊಳ್ಳೋಣ ಬನ್ನಿ ನನಗೆ ಗೊತ್ತಾಗಲ್ಲ ಎಂದಿದ್ದಕ್ಕೆ ಭಾವ ಯಾಕೆ ಅಂತ ಕೇಳಿದರು. ಅದಕ್ಕೆ ನಾನು ನಿಮಗೆ ಇಷ್ಟ ಅಲ್ವಾ ಭಾವ ಎಂದಿದ್ದಕ್ಕೆ ಭಾವ ಇಲ್ಲ ದರ್ಶನ್, ನಾನು ಮಟನ್ ತಿನ್ನಲ್ಲ ಅಂದರು. ನಾನು ಯಾಕೆ ಅಂದಿದ್ದಕ್ಕೆ, ನೀನು ಬಿಟ್ಟೋದ್ಮೇಲೆ ನಾವು ಹೋಗಿದ್ದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅವ್ರಿಗೆ ಇಷ್ಟವಾದ ಯಾವುದಾದ್ರೂ ಜೀವನ ಪೂರ್ತಿ ತಿನ್ನೋದು ಬಿಟ್ಟರೆ ಅವರು ಕೇಳಿದ್ದು ಆಗುತ್ತೆ ಅಂತ ಅಲ್ಲಿ ಪೂಜಾರು ಹೇಳಿದ್ದಾರೆ. ಅದಕ್ಕೆ ಮಟನ್ ಇಷ್ಟ, ಜೊತೆಗೆ ಆ ಮಟನ್ ಅಂದರೆ ನಿನಗೆ ಇಷ್ಟ ಇರಲಿಲ್ವಲ್ಲ ಅದಕ್ಕೆ ಅದನ್ನು ಬಿಟ್ಟಿದ್ದಾರಂತೆ, ಮತ್ತೆ ಈಗ ಚಿಕನ್ ಕೂಡ ತಿನ್ನಲ್ವಂತೆ ಎಂದ ಬೇಸರದಲ್ಲೇ. ದರ್ಶನ್ ಮಾತು ಕೇಳಿದ ಧರಿತ್ರಿ ಎತ್ತಲ ನೋಡುತ್ತಾ, ಚಿಕನ್ ಯಾಕೆ ತಿನ್ನಲ್ಲ ಎಂದಳು ಏನೋ ಯೋಚಿಸುತ್ತಾ. ದರ್ಶನ್, ಅದು ನೀನು ಸಿಗುವವರೆಗೂ ನಾನ್ ವೆಜ್ ಮುಟ್ಟಲ್ಲ ಅಂತ ಅಂದ್ಕೊಂಡಿದ್ರಂತೆ ಅದಕ್ಕೆ ಎಂದ. ಧರಿತ್ರಿ ಸ್ವಲ್ಪ ಸಮಯ ಸುಮ್ಮನಿದ್ದು, ಬಿಡು, ನಾನು ನಮ್ಮ ಪಾಪು ಪ್ರೆಗ್ನೆಂಟ್ ಆಗಿದ್ದಾಗ ತಿನ್ನೋದು ಬಿಟ್ಟಿದ್ದು, ಆದರೆ ಈಗ ತಿಂತಿಲ್ವಾ, ಏನೂ ಆಗಲ್ಲ ಅಂದು ಸುಮ್ಮನಾದ್ಲು. ಅವಳ ಮಾತು ಕೇಳಿದ ದರ್ಶನ್, ಅಕ್ಕ ನೀನು ಭಾವನ ಜೊತೆ ಸರಿಯಾಗಿಲ್ವಾ ಎಂದ ನಿಧಾನಕ್ಕೆ. ತನ್ನ ತಲೆ ಕೊಡವಿದ ಧರಿತ್ರಿ, ಅದೆಲ್ಲ ಬಿಡು ದರ್ಶನ್, ಬಾ ಊಟ ಮಾಡೋಣ, ಎಲ್ಲನೂ ಒಂದೇ ಸಲ ಮರೆಯೋಕೆ ನಮಗೇನು ಮರುವಿನ ಕಾಯಿಲೆ ಇಲ್ವಲ್ಲ ಎಂದು ಎಲ್ಲರಿಗೂ ತಟ್ಟೆ ಹಿಡಿದು ಬಂದ್ಲು. ದರ್ಶನ್, ನೀವಿಬ್ಬರು ಬೇಗ ಮಾತಾಡಬೇಕು, ಹಾಗೆ ಮೊದಲಿಗಿಂತಲೂ ಇನ್ನು ಮುಂದೆ ಸೂಪರ್ ಆಗಿರಬೇಕು, ಅದೇ ನನ್ನ ಆಸೆ ಕಣಕ ಎಂದು ಕಣ್ಣೊರೆಸ್ಕೊಂಡು ಅಲ್ಲಿಂದ ಹೊರಗೆ ಬರ್ತಾನೆ. ಅದ್ವೈತು, ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಿ ಎಂದ ಊಟನ. ಧರಿತ್ರಿ ಎಲ್ಲರಿಗೂ ಊಟ ಕೊಡ್ತಿದ್ರೆ ಅದ್ವೈತ್ ಮಗುವಿಗೆ ಊಟ ಮಾಡಿಸುತ್ತಾ ಹೊರಗೆ ಆಟ ಆಡಿಸ್ತಿದ್ದ. ಎಲ್ಲ ಊಟ ಮಾಡಿದ್ರು. ಧರಿತ್ರಿ ಕೂಡ ಊಟ ಮಾಡಿದ್ಲು. ಕೊನೆಯಲ್ಲಿ ಅದ್ವೈತ್ಗೆ ಊಟ ಕೊಡಲು ಬಂದರೆ ಅದ್ವೈತು, ನನಗೆ ಮೊಸರನ್ನ ಕೊಡು ಅಂದ. ಧರಿತ್ರಿ, ಯಾಕೆ ಅಂದರೆ ಅದ್ವೈತ್, ಅದು ಯಾಕೋ ನನಗೆ ಡೈಜೆಸ್ಟ್ ಆಗಿಲ್ಲ ಎಂದ ನಿಜ ಹೇಳದೆ. ಧರಿತ್ರಿ ಸರಿ ಎಂದು ಅನ್ನ ಸಾಂಬಾರು ತಂದುಕೊಟ್ಟು ಊಟ ಮಾಡೋದನ್ನೇ ನೋಡುತ್ತಾ ಸುಮ್ಮನೆ ನಿಂತಳು. ಅದ್ವೈತು ಊಟ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಟ್ಟು ಹರಕೆ ತೀರಿದೆ ಅಂತ ಹೇಳಿ ಕೈ ಮುಗಿದ್ರೆ ನೆಕ್ಸ್ಟ್ ಟೈಮಿಂದ ನಾನ್ ವೆಜ್ ತಿನ್ನಬಹುದು ಎಂದು ತಟ್ಟೆ ಹಿಡಿದು ಸುಮ್ಮನೆ ಒಳಗೋಗ್ತಾಳೆ. ಅದನ್ನು ಕೇಳಿದ ಅದ್ವೈತು, ಎಲ್ಲೋ ದರ್ಶನ್ ಹೇಳಿರಬೇಕು ಎಂದು, ನೀನು ಮಗು ಎಲ್ಲರೂ ಹೋಗೋಣ, ನೀನು ಯಾವಾಗ ಓಕೆ ಅಂತೀಯಾ ಆಗಲೇ ಹೋಗೋಣ ಎಂದ ಮೆಲ್ಲಗೆ. ಧರಿತ್ರಿ ಏನೂ ಮಾತಾಡಿಲ್ಲ ಅದಕ್ಕೆ. ಅವತ್ತೆಲ್ಲ ಅವರ ಅಮ್ಮ, ತಮ್ಮ, ತಂಗಿ ಜೊತೆಗೆ ನಗುತ್ತಾ ಮಾತಾಡುತ್ತಾ ಚಿಕ್ಕ ಮಗು ಥರ ಅವರ ಅಮ್ಮನ ಮಡಿಲು ಸೇರಿದ ಧರಿತ್ರಿನ ನೋಡಿದ ಅದ್ವೈತ್ ಕೂಡ ಖುಷಿಯಾದ. ಅದ್ವೈತ್ ಮನದಲ್ಲೇ ತನ್ನಿಂದ ಅವಳೆಲ್ಲ ಖುಷಿ ಕಿತ್ಕೊಂಡಿದ್ದೆ, ಇನ್ನು ಮುಂದೆ ಎಷ್ಟು ಸಾಧ್ಯನೋ ಅಷ್ಟು ಅವಳನ್ನು ಖುಷಿಯಾಗಿ ಇರಿಸ್ಬೇಕು ಎಂದುಕೊಂಡ. ಧರಣಿ ಮದುವೆ ಬಗ್ಗೆ ಮಾತಾಡಿದಾಗ ಧರಿತ್ರಿ ಇಲ್ಲದಕ್ಕೆ ಧರಣಿ ಮದುವೆ ನಿಂತಿದೆ ಎನ್ನುವ ವಿಷಯ ಕೇಳಿ ಹುಡುಗಿಗೆ ಬೇಜಾರಾಗುತ್ತೆ. ಮಮ್ಮ, ಡೇಟ್ ಕೇಳಿ ಫಿಕ್ಸ್ ಮಾಡಿ, ಇನ್ನೇನು ಪ್ರಾಬ್ಲಮ್ ಇಲ್ವಲ್ಲ ಎಂದಳು ತನ್ನ ತಾಯಿ ಪ್ರಭಾವತಿಯವರ ಬಳಿ. ಪ್ರಭಾವತಿಯವರು ಮಗಳ ತಲೆ ಸವರುತ್ತಾ, ನೀನು ನಮ್ಮ ಜೊತೆ ಬಾ ಮಗಳೇ ಅಂದರು. ಧರಿತ್ರಿ, ಇಲ್ಲ ಮಮ್ಮ, ನಾನಿನ್ನು ಬರೋದಕ್ಕೆ ಸಮಯ ಕೂಡಿ ಬಂದಿಲ್ಲ, ನನಗೆ ನನ್ನದೇ ಆದ ಕಮಿಟ್ಮೆಂಟ್ಸ್ಗಳಿವೆ ಮಮ್ಮ, ಹಾಗಾಗಿ ಈಗಲೇ ಬರಲ್ಲ ಎಂದಳು. ಅದ್ವೈತ್ಗೆ ಈ ಮಾತು ಕೇಳಿ ಬೇಜಾರಾದರೂ ಪರವಾಗಿಲ್ಲ, ಇಷ್ಟಾದರೂ ನಮ್ಮ ಜೊತೆ ಮಾತಾಡ್ತಿದ್ದಾಳಲ್ಲ ಅಷ್ಟೇ ಸಾಕು ಎಂದು ಸುಮ್ಮನಾದ. ಧರಿತ್ರಿ, ನನಗೆ ರಜೆ ಸಿಕ್ಕರೆ ಬರ್ತೀನಿ ಎಂದಳೆ ಹೊರತು ನಾನು ಅದ್ವೈತ್ ಜೊತೆಗೆ ಹೋಗ್ತೀನಿ ಎಂದು ಒಂದು ಸಲನೂ ಹುಡುಗಿ ಹೇಳಲಿಲ್ಲ. ದರ್ಶನ್, ಅಕ್ಕ ಧರಣಿ ಅಕ್ಕನ ಮದುವೆಯಲ್ಲಿ ನೀನು ಭಾವನೆ ಕನ್ಯಾದಾನ ಮಾಡಬೇಕು ಎಂದ. ಅದ್ವೈತ್ ಮನದಲ್ಲೇ ಈ ಮೂಲಕನಾದರೂ ಹುಡುಗಿ ಇನ್ನೂ ಸ್ವಲ್ಪ ನನಗೆ ಹತ್ತಿರ ಆಗ್ತಾಳೆ ಅನ್ನೋ ಹೋಪ್ ಸಿಕ್ಕಿತು.
ಧರಿತ್ರಿ ಸರಿ ಎಂದು ಒಪ್ಕೊಂಡ್ಳು. ಧರಣಿ, ಅಕ್ಕ ಇವಾಗ ಊರಲ್ಲಿ ಹಬ್ಬ ಇದೆ ಬಾ, ನಮಗೂ ನಿನ್ನ ಜೊತೆ ಸಮಯ ಕಳಿಬೇಕು ಅನಿಸುತ್ತೆ ಎಂದಳು. ಧರಿತ್ರಿ, ಬರ್ತೀನಿ ಯಾವತ್ತು ಅಂತ ಹೇಳಿ ಎಂದಳು ನಗುತ್ತಾ. ಎಲ್ಲರೂ ನಗುತ್ತಾ ದರ್ಶನ್ ಮಾಡಿದ ತರಲೆ ಧರಣಿ ಹೇಳಿದ್ರೆ ಧರಣಿ ಮಾಡಿರೋ ತರಲೆನ ಕೆಲಸನ ದರ್ಶನ್ ಹೇಳಿ ಒಬ್ರಿಗೊಬ್ರು ಕಾಲೆಳೆಯುತ್ತಾ ಧರಿತ್ರಿ ಮುಖದಲ್ಲಿ ಸಂತೋಷದ ಹಾಲೆಯನ್ನೇ ಎಬ್ಬಿಸಿದ್ರು ಇಬ್ರು. ಧರಿತ್ರಿ ಎಷ್ಟೋ ದಿನಗಳ ಮೇಲೆ ಇಷ್ಟೊಂದು ನಕ್ಕಿದ್ದು. ಯಾವಾಗಲೂ ಮೂಡಿ ಥರ ಇರುವ ಹುಡುಗಿ ಮುಖದಲ್ಲಿ ನಗುವನ್ನು ನೋಡಿ ಅದ್ವೈತು, ನೀನು ಯಾವಾಗಲೂ ಹೀಗೆ ಖುಷಿಯಾಗಿರಬೇಕು ಚಿನ್ನಮ್ಮ, ಅದೇ ನನ್ನ ಆಸೆ ಎಂದು ಅವರ ಪುಟ್ಟ ಸಂಸಾರಕ್ಕೆ ಯಾರ ದೃಷ್ಟಿ ಬೀಳದಿರಲಿ ಎಂದುಕೊಂಡ. ಧರಿತ್ರಿ ತುಂಬ ದಿನಗಳ ಮೇಲೆ ಅವರ ಅಮ್ಮನ ಜೊತೆ ಆಯಾಗಿ ಮಲಗಿದ್ಲು. ಅವಳು ಮಾತ್ರ ಬೇಗ ಮಲಗಿದ್ದು ಅಷ್ಟೆ. ಮಿಕ್ಕವರೆಲ್ಲ ಅವಳನ್ನೇ ನೋಡುತ್ತಾ ಹೇಗಿದ್ದ ಹುಡುಗಿ ಹೀಗಾಗಿದೆ ಎಂದು ಕಣ್ಣು ತುಂಬಿಕೊಂಡಿದ್ರು. ದರ್ಶನ್, ಬಾವಾ, ಇನ್ನು ಮುಂದೆ ನಮ್ಮ ಅಕ್ಕನ ಕಣ್ಣಲ್ಲಿ ಖುಷಿಗೆ ಮಾತ್ರ ಅಳು ಬರಬೇಕು ಹೊರತು ನೋವಿನಿಂದಲ್ಲ. ಇನ್ನು ಮುಂದೆ ಹಾಗೆ ನೋಡ್ಕೋತೀನಿ ಅಂದರೆ ಮಾತ್ರ ನಾವು ನಿಮ್ಮ ಜೊತೆ ನಮ್ಮ ಅಕ್ಕನ ಕಳಿಸ್ಕೊಡೋದು ಎಂದ ನಿಷ್ಠೂರವಾಗಿ. ಅದ್ವೈತ್ ಸೈಲೆಂಟಾಗಿ ದರ್ಶನ್ ಮಾತನ್ನ ಕೇಳ್ದ. ದರ್ಶನ್, ಅವಳು ಜೀವನದಲ್ಲಿ ಆಸೆ ಪಡದೆ ಕಡಿಮೆ, ಯಾವತ್ತೂ ಎಲ್ಲ ಹುಡುಗಿರ್ ಥರ ಫಿಲಿಂ ಮಾಲ್ ಎಂದು ಶೋಕಿಗಾಗಿ ಸುತ್ತಿದವಳೇ ಅಲ್ಲ. ಅವಳ ಪ್ರಪಂಚ ಅಂದರೆ ನಾವೇ. ಇನ್ನು ಮುಂದೆ ಅವಳು ಮೊದಲಿದ್ದಕ್ಕಿಂತ ಚೆನ್ನಾಗಿ ನೋಡ್ಕೋತೀನಿ ಅಂದರೆ ಮಾತ್ರ ನಾವು ಅವಳನ್ನು ಕಳಿಸ್ಕೊಡ್ತೀವಿ. ಇಲ್ಲ ನಮಗೆ ನಮ್ಮಕ್ಕ ಏನು ಭಾರ ಅಲ್ಲ. ಅವಳಿದ್ದ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲ್ಲ. ಚಿನ್ನದಂಥ ಹುಡುಗಿ ನಮ್ಮಕ್ಕ ಎಂದವನ ತುಂಬಿದ್ದ ಕಣ್ಣೊರೆಸಿ ತಾಯಿ ಮಡಿಲಲ್ಲಿ ಆಯಾಗಿ ಮಲಗಿದ್ದ ಅವರಕ್ಕನ ತಲೆ ಸವರಿ, ಸಾರಿ ಅಕ್ಕ, ನಾನಿದ್ರೂ ನೀನು ಇಷ್ಟೊಂದು ಕಷ್ಟಪಡಬೇಕಾಯಿತು ಎಂದವನ ಕಣ್ಣೀರು ಹರಿಯುತ್ತೆ. ಅದ್ವೈತ್ ಕೂಡ ಕಣ್ಣು ತುಂಬಿದ. ಕಣ್ಣೊರೆಸ್ಕೊಂಡು ಸುಮ್ಮನೆ ಮಗಳ ಮುಖ ನೋಡುತ್ತಾ ಮಗಳ ತಲೆ ಸವರುತ್ತಾ ಕೂತಿರುವ ಪ್ರಭಾವತಿಯವರ ಕಡೆ ನೋಡಿ ದುಃಖದಲ್ಲೇ, ಅಮ್ಮ, ಇನ್ನು ಮುಂದೆ ಅವಳು ಹೀಗೆ ಇರ್ತಾಳೆ. ಒಮ್ಮೆ ಮಾಡಿದ ತಪ್ಪನ್ನ ಮತ್ತೆ ನಾನು ಮಾಡಲ್ಲ. ನನಗೂ ಅವಳು ಮಗುನೇ ಪ್ರಪಂಚ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಎಂದ. ಪ್ರಭಾವತಿಯವರು ಅವನ ಮುಖ ನೋಡುತ್ತಾ, ನೀನು ಮತ್ತೆ ನಿಮ್ಮ ಮನೆಗೆ ನನ್ನ ಮಗಳನ್ನು ಕರ್ಕೊಂಡು ಹೋಗ್ಬೇಡ. ಅವಳು ಅಲ್ಲಿಗೆ ಬಂದರೆ ನನ್ನ ಮನೆಯಲ್ಲೇ ನನ್ನ ಮಗಳು ಇರ್ತಾಳೆ. ಯಾಕಂದರೆ ಅವಳಿಗೆ ನೆಮ್ಮದಿ ಮುಖ್ಯ. ನಿಮ್ಮ ಮನೆಯವ್ರ ಥರ ಜಗಳ ಕೊಂಕು ಮಾತು ಕೇಳಿ ಬೆಳೆದ ಹುಡುಗಿಯಲ್ಲ ನನ್ನ ಮಗಳು.
ಈ ಮಾತಿಗೆ ಒಪ್ಪಿಗೆ ಇದ್ದರೆ ಮಾತ್ರ ನಾನು ನನ್ನ ಮಗಳನ್ನು ಕಳಿಸೋದು, ಇಲ್ಲ ನನಗೆ ನನ್ನ ಮಗಳ ಭಾರ ಅಲ್ಲ ಎಂದರು ಉಪ್ಪು ಬೆಸೆದು ತುಸು ಕೋಪದಲ್ಲೇ. ಅಜ್ಜಿ ಪ್ರಭಾ, ಯಾಕೆ ಹೀಗೆಲ್ಲ ಅಂತಿದ್ಯಾ? ಆ ಮಗನು ಗಂಡ ಮಗು ಅಂತ ಬದುಕಬೇಕು ಅಲ್ವಾ? ಅದಕ್ಕೆ ಸ್ವಲ್ಪ ಸಮಯ ಬೇಕು. ಪಾಪ ಅದ್ವೈತ್ ಕೂಡ ಕಷ್ಟಪಟ್ಟಿದ್ದಾರೆ, ಅವರಿಗೂ ಹೆಂಡತಿ ಮಗು ಬಿಟ್ಟು ಇರೋಕ್ಕೆ ಆಗಲ್ಲ, ಅದನ್ನು ನಾನೇ ನೋಡಿದ್ದೀನಿ. ಇನ್ಮುಂದೆ ಅವರ ಜೀವನದಲ್ಲಿ ಹೇಗಿರಬೇಕು ಎಂದು ಅವರೇ ನಿರ್ಧಾರ ಮಾಡಲಿ ಬಿಡು ಎಂದರು. ಅದ್ವೈತ್ ಮಗುನ ತನ್ನೆದೆ ಮೇಲೆ ಮಲಗಿಸ್ಕೊಂಡು, ಚಿನ್ನಮ್ಮ ನನಗೆ ಒಂದು ಚಾನ್ಸ್ ಕೊಡು, ನೀನು ಏನು ಬೇಡ ಅಂತೀಯೋ ಆ ಕೆಲಸನ ನಾನು ಮಾಡೋದಿಲ್ಲ, ಪ್ಲೀಸ್ ಚಿನ್ನಮ್ಮ, ನನಗೆ ನೀವೇ ನನ್ನ ಪ್ರಪಂಚ, ನೀವೇ ಇಲ್ಲ ಅಂದರೆ ಒಂಟಿಯಾಗಿ ನಾನು ಹೇಗಿರಲಿ? ಒಂದ್ಸಲ ನನ್ನ ಕ್ಷಮಿಸಿ, ನನ್ನ ಒಪ್ಕೋ, ಇನ್ಯಾವತ್ತೂ ಇನ್ಯಾರು ನಿನ್ನ ಬಗ್ಗೆ ಒಂದು ಮಾತಾಡದಂತೆ ನಾನು ನೋಡ್ಕೋತೀನಿ ಎಂದು ಮಲಗಿದ್ದ ಹುಡುಗಿ ಮುಖ ನೋಡಿದವನ ಕಣ್ಣು ತುಂಬಿದೆ. ಇಷ್ಟೊತ್ತು ನಗುತ್ತಿದ್ದವರ ಮನಸ್ಸು ಧರಿತ್ರಿ ಕಷ್ಟ ನೋಡಿ ಕಣ್ಣು ತುಂಬಿದೆ. ಎಂದಿನಂತೆ ಸಂಚಿಕೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.